Hi friends, welcome to Rohini workshop. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತಿಂದು ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎಲ್ಲ ಎದ್ದು ಏನೇನೆಲ್ಲ ಮಾಡ್ತೀನಿ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅಂತ ಒಂದು ಚಿಕ್ಕದಾಗಿ ನಿಮ್ಮ ಮುಂದೆ ಒಂದು ಚಿಕ್ಕ ಬ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ಬನ್ನಿ ನೋಡೋಣ.
ಆಬ್ವಿಯಸ್ಲಿ ಹೆಣ್ಮಕ್ಳು ಅಂದಮೇಲೆ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು, ಮತ್ತು ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡೋದು.
ಇವತ್ತು ಗುರುವಾರ ಆಗಿರೋದ್ರಿಂದ ನೋಡಿ ಪೂಜೆನೂ ಮುಗಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ತಿಂಡಿನೂ ಮಾಡಿದ್ದೀನಿ ಫ್ರೆಂಡ್ಸ್. ಇವಳೇ ನನ್ನ ಒಬ್ಬಳೇ ಮಗಳು ಮೌಲ್ಯ ಅಂತ. ಇವಳನ್ನು ಕಾಲೇಜಿಗೆ ಡ್ರಾಪ್ ಮಾಡಿ ಇವತ್ತು ಹಾಗೆ ಟೆಂಪಲ್ ಹೋಗಿ ಆಮೇಲೆ ಕಾಲೇಜಿಗೆ ಹೋಗ್ತೀನಿ. ಹಾಂ ಹೇಳಪ್ಪ. ಸರಿ ಬನ್ನಿ ಬಾ ಮಗು.
ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಮನೇಲಿ ತುಂಬ ಕೆಲಸ ಇರುತ್ತೆ. ಸೊ ಮಗಳನ್ನ ರೆಡಿ ಮಾಡೋದೇ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಅವಳಿಗೊಂದು ಬಾಕ್ಸ್ ಕಟ್ಟೋದ್ರಿಂದ, ಅವಳ ಬ್ಯಾಗ್ ರೆಡಿ ಮಾಡೋದ್ರಿಂದ ಎಲ್ಲ ರೆಡಿ ಮಾಡಿಕೊಟ್ಟು ನಾವು ಕೂಡ ಅವಳ ಜೊತೆಗೆ ಹೊರಡಬೇಕು.
ಬನ್ನಿ ಹೋಗೋಣ. ನಾನು ನನ್ನ ಮಗಳು ಹೊರಟಿದ್ದೀವಿ. ಅವಳನ್ನ ಹಾಗೆ ಕಾಲೇಜಿಗೆ ಬಿಟ್ಟು ಹೊರಡೋಣ ಬನ್ನಿ. ಹಾಂ,
ನಾನು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗೋದು ಕಾಮನ್ನು. ರಾಯರ ಮಠ ಮತ್ತು ಸಾಯಿಬಾಬಾ ಟೆಂಪಲ್ ಇವೆರಡು ದೇವಸ್ಥಾನ ಮುಗಿಸೋದು ನಂದು ಪ್ರತಿ ಗುರುವಾರ ಸ್ಟಾರ್ಟ್ ಆಗುತ್ತೆ. ಹಾಗೆ ದೇವಸ್ಥಾನಗಳ ದರ್ಶನ ಆದಮೇಲೆ ಮನೆ ಮುಂದೆನೇ ಒಂದು ಚಿಕ್ಕ ಕೈತೋಟ ಇದೆ. ಆ ಕೈತೋಟದಲ್ಲಿ ನಾನು ಸ್ವಲ್ಪ ಗಿಡಗಳ ಜೊತೆ ಮಾತಾಡೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರಿಗೇನು ಬೇಕೆಲ್ಲ ನೋಡೋದು, ಆ ಥರ ಮಾಡ್ತೀನಿ. ನನಗೆ ತುಂಬ ಗಿಡಗಳಂದರೆ ಫೇವ್ರೇಟು. ಅಲ್ಲಿಂದ ಮನೇಲಿ ಏನೇನಾದರೂ ಕೆಲಸ ಚಿಕ್ಕ ಪುಟ್ಟ ಇದ್ದರೆ ಮಾಡ್ಕೊಳ್ತೀನಿ.
ಅಮ್ಮ, ಏನು ಮಾಡ್ತಿದ್ದೀರಾ ಇವತ್ತು?
ಫಾಲ್ಸ್ ಹಾಕ್ತಾಯಿದ್ದೀನಿ ಮಗನೇ ಸೀರೆಗೆ.
ಏನು ಫಾಲ್ಸು? ಫಾಲ್ಸ್ ಅಂದರೆ ಏನು?
ಫಾಲ್ಸ್ ಅಂದರೆ ಸೀರೆ ಹಾಳಾಗಬಾರ್ದು ಅಂತ, ಕಾಲಿಗೆ ಜಾಸ್ತಿ ಮೆಟ್ಕೊಳ್ತೀವಲ್ಲ, ಸೀರೆ ಹಾಕ್ ಹಾಳಾಗಬಾರ್ದು ಅಂತ ಸೇಫ್ಟಿಗೋಸ್ಕರ ಹಾಕೊಳ್ಳೋದು. ಮತ್ತು ನೆರಿಗೆ ಮಾಡಿದ್ರೆ ನೀಟಾಗಿ ಕೂರುತ್ತೆ ಸ್ಯಾರಿ. ನಾವು ಸ್ವಲ್ಪ ಐರನ್ ಎಲ್ಲ ಮಾಡಿ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿದ್ರಾಗ ನೀಟಾಗಿ ಕೂರಲಿ ಅನ್ನೋದಕ್ಕೋಸ್ಕರ ಫಾಲ್ಸ್ ಹಾಕೊಳ್ತೀವಿ. ಜೊತೆಗೆ ಫಾಲ್ ತಂದ್ಬಿಟ್ಟು ಡೈರೆಕ್ಟಾಗಿ ಹಂಗೆ ಹಾಕ್ಬಾರ್ದು, ಅದನ್ನು ಗಂಜಿ ಹೋಗಲಿ ಅಂತ ಅಂದ್ಬಿಟ್ಟು ನೀರಲ್ಲಿ ಅದ್ದಿ ಒಣಗಿಸ್ಕೊಂಡು ಐರನ್ ಮಾಡ್ಕೊಂಡು, ಮಿಷಿನ್ ಇದ್ದರೆ ಸ್ಟಿಚ್, ಮಿಷಿನ್ ಏನಾದರೂ ಇಲ್ಲ ಅಂತಂದರೆ ಕೈಯಲ್ಲೇ ಕೂಡ ಸಣ್ಣ ಸಣ್ಣದಾಗಿ ಸ್ಟಿಚ್ ಮಾಡ್ಕೊಬೋದು. ಎರಡು ಟೈಪು ಹಾಕ್ಬೋದು. ಆಮೇಲೆ ಇದನ್ನು ಅಷ್ಟೇ ಎಮ್ಮಿಂಗೇ ಮಾಡಬೇಕು ಅನ್ನೋದೇನಿಲ್ಲ, ಇಷ್ಟ ಆದರೆ ಟೈಲರಿಂಗ್ ಮಿಷಿನಲ್ಲಿ ಇದು ಈ ಕಡೆಯೂ ಸ್ಟಿಚ್ ಮಾಡ್ಕೊಬೋದು, ಈ ಕಡೆನೂ ಸ್ಟಿಚ್ ಮಾಡ್ಕೊಬೋದು. ನಾನು ಒಂದು ಕಡೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಒಂದು ಕಡೆ ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಎರಡೂ ಕಡೆ ಸ್ಟಿಚ್ಚೇ ಬೇಕು ಅನ್ನೋಂಗಿದ್ರೂ ಸ್ಟಿಚ್ ಮಾಡ್ಕೋಬೋದು ಮಗನೇ. ಅದಕ್ಕೆ ಫಾಲ್ ಹಾಕೋದು ಸ್ಯಾರಿಗೆ ಅಂತ ಹೇಳೋದು.
ಎಂಥ ಫಾಲ್ಸು ನಂಗೆ ಗೊತ್ತಿಲ್ಲ.
ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಹೆಮ್ಮಿಂಗ್ ಚಿಕ್ಕದಾಗಿ ಮಾಡ್ಕೊಂಡು ಹೋಗಬೇಕು. ನಾನು ನನ್ನ ಮಗಳು ಫ್ರೀ ಇರೋದ್ರಿಂದ ಮಿಷಿನ್ ಮೇಲೆ ಇಟ್ಕೊಂಡು ಅವಳ ಹೆಲ್ಪ್ ತೊಗೊಳ್ತಾ ಇದ್ದೀನಿ. ಇಲ್ಲಾಂದರೆ ಆ ಕಡೆ ಈ ಕಡೆ ಟೈಟ್ ಮಾಡಿಕೊಂಡು ಒಬ್ಬರೇ ಹಾಕ್ಬೋದು. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ. ನಾವು ಹೊರಗಡೆ ಕೆಲ್ಸಕ್ಕೆ ಹೋಗಿ ಬಂದ್ರೂ ನಮ್ಮ ಬಟ್ಟೆಗಳನ್ನ ನಾವು ಸ್ಟಿಚ್ ಮಾಡ್ಕೊಂಡು ನಮ್ಮ ಬಟ್ಟೆಗಳಿಗೆ ನಾವು ಹಾಕ್ಕೊಂಡ್ರೆ ನಮಗೆ ಎಷ್ಟು ಈಸಿ ಆಗುತ್ತೆ. ಹೊರಗಡೆ ಅಷ್ಟು ಚೆನ್ನಾಗಿ ಮಾಡಿರಲ್ಲ, ಮತ್ತು ಇನ್ನೊಬ್ಬೊಬ್ಬರು ಹೆಮ್ಮಿಂಗ್ ಮಾಡೋಕ್ಕಾಗ್ದಲ್ಲೇ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಹೆಮ್ಮಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮತ್ತು ಗಟ್ಟಿಯಾಗಿ ಬರುತ್ತೆ ಅನ್ನೋ ದೃಷ್ಟಿಯಿಂದ ಮಾಡ್ತೀನಿ. ಅಥವಾ ಯಾರಾದರೂ ಇವಾಗ ನಮ್ಮ ಸಿಸ್ಟರ್ಸ್ ಕೊಡ್ತಾರೆ, ಅವ್ರದ್ದು ಮಾಡೋದು, ಯಾರಾದರೂ ಫ್ರೆಂಡ್ಸೇ ಕೊಡ್ತಾರೆ, ಅವ್ರದ್ದು ಮಾಡಿಕೊಡೋದು. ಅವರಿಗೆಲ್ಲ ಫ್ರೀಯಾಗಿ ಮಾಡಿಕೊಡಲ್ಲ, ಆದರೆ ನಮಗೆ ಫ್ರೀ ಇರೋ ಟೈಮಲ್ಲಿ ಮತ್ತೆ ಎಂತ ಮಾಡೋದು, ಫಾಲ್ ಹಾಕೋದು, ಕುಚ್ಚು ಕಟ್ಟೋದು, ಜಿಗ್ಜಾಗ್ ಮಾಡೋದು, ಆ ಥರ ಮಾಡೋದು. ಮನೇಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ಈಗ ಬೇರೆಯವ್ರ ಕಡೆ ಹೋಗಿ ಕುತ್ಕೊಂಡು ಒಂದು ಮಾತಾಡೋದಕ್ಕಿಂತ ಅಥವಾ ಏನೋ ಒಂದು ದೂರ ತೊಗೊಳೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡಿಕೊಂಡ್ರೆ ಒಳ್ಳೇದಲ್ವ ಫ್ರೆಂಡ್ಸ್. ನೋಡಿ, ಎಮ್ ಎಮ್ಮಿಂಗ್ ಹಿಂಗೆ ಸಣ್ಣ ಸಣ್ಣದಾಗಿ ಇಟ್ಕೊಂಡು ನೀಟಾಗಿ ನಮ್ಮ ಡ್ರೆಸ್ಗಳಿಗೂ ಮಾಡ್ಕೋಬೋದು, ನಮ್ಮ ಬ್ಲೌಸ್ಗಳಿಗೂ ಎಮ್ಮಿಂಗ್. ಇವಾಗ ಯಾರೋ ಮಾಡಿರೋದು ಇಷ್ಟ ಆಗಿರಲ್ಲ ಅಂದರೆ ಬಿಚ್ಬಿಟ್ಟು ಮಾಡ್ಕೊಳ್ಳೋದು. ಇದೇ ಥರವಾಗಿ ಸಣ್ಣ ಸಣ್ಣಕ್ಕೆ ತೊಗೊಳ್ಳೋದು, ಕ್ರಾಸಾಗಿ ತೊಗೊಂಡು ಈ ರೀತಿಯಾಗಿ ನೋಡಿ, ಈ ಥರದ ಸೇಮ್ ಕಲರ್ ತೊಗೊಂಡ್ರೆ ನೀಟಾಗಿ ಬರುತ್ತೆ.
ಖುಷಿ ಆತ ಮಗನೇ, ಇವಾಗ ಖುಷಿ ಆತ ಅನ್ಕೊತಿದ್ದೆ.
ಬದುಕು ಸುಂದರ ಪಯಣ, ಎಲ್ಲಿಂದೆತ್ತಲೋ ನಮ್ಮ ಜೀವನ. ಬದುಕು ಸುಂದರ ಪಯಣ, ಬದುಕು ಸುಂದರವಾಗಿದ್ದಾವೆ. ಯಾರಿಂದನೂ ತುಂಬ ದ್ವೇಷ ಕಟ್ಕೊಳ್ದಲೆ, ಯಾರನ್ನು ದ್ವೇಷಿಸ್ದಲೆ ಪ್ರೀತಿಯಿಂದ ಬದುಕನ್ನು ಪ್ರೀತಿಸೋಣ, ಜನನೂ ಪ್ರೀತಿಸೋಣ. ಒಬ್ಬ ವ್ಯಕ್ತಿನ ಮನಸ್ಸಿಂದ ಇಷ್ಟಪಡೋಣ, ಮುಂದೆ ಇಷ್ಟಪಟ್ಟು ಹಿಂದೆಯಿಂದ ಬೈಯೋ ಥರ ಬೇಡ ಫ್ರೆಂಡ್ಸ್. ಯಾಕೆ ಅಂದರೆ ನಮ್ಮ ಜೀವನ ತುಂಬ ಚಿಕ್ಕದು. ಚಿಕ್ಕದಾಗಿರೋ ಜೀವನನ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿರೋಣ. ದ್ವೇಷ, ಅಸೂಯೆ ಈ ಥರ ಕೆಲವೊಂದೊಂದನ್ನು ಮರೆತು ಖುಷಿ ಖುಷಿಯಾಗಿರೋಣ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ನನಗೆ. ಮುಂದೆ ವಿಡಿಯೋ ಮಾಡೋದಕ್ಕೂ ನನಗೂ ಸ್ಫೂರ್ತಿ ಇರುತ್ತೆ, ಅಂದರೆ ಇಂಟ್ರೆಸ್ಟ್ ಬರುತ್ತೆ. ಸೊ ಸಬ್ಸ್ಕ್ರೈಬರ್ಸ್ ತುಂಬ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.